ಪ್ರಿಯ ವಿದ್ಯಾರ್ಥಿಗಳೇ, ಮೊದಲನೇದಾಗಿ ಎಲ್ಲರಿಗೂ ಶುಭ ಮುಂಜಾನೆ. ಹಾಗೆ ನಾವು ಕಳೆದ ತರಗತಿಯಲ್ಲಿ ಪ್ರಮುಖ ಇಬ್ಬರು ವ್ಯಕ್ತಿಗಳ ಚಿತ್ರಣವನ್ನು ನಾವು ಪರಿಚಯ ಮಾಡಿಕೊಂಡಿದ್ವಿ. ಹಾಗೆ ಈ ಚಿತ್ರದಲ್ಲಿರ್ತಕ್ಕಂಥ ವ್ಯಕ್ತಿ ಅಂದರೆ ಸ್ಪೇನ್ ದೇಶದ ಜೂಲಿಯೋ ಇಗ್ಲೇಷಿಯಸ್ ಅಂತ ಗುರುತಿಸ್ಬೋದು. ಈತ ಅಂದರೆ ಜೂಲಿಯೋ ಇಗ್ಲೇಷಿಯಸ್ ತಾನು 10ನೇ ವಯಸ್ಸಿನಲ್ಲಿ ಅಂದರೆ 10 ವರ್ಷದ ಬಾಲಕನಿದ್ದಾಗ ಉತ್ತಮ ಫುಟ್ಬಾಲ್ ಆಟಗಾರನಾಗಬೇಕು ಅಂತಕ್ಕಂತಹ ತುಂಬ ಆಸೆಯನ್ನು ಹೊಂದಿರ್ತಾನೆ. ಆದರೆ ಸ್ನೇಹಿತರ ಜೊತೆ ಕಾರಿನಲ್ಲಿ ಪ್ರಯಾಣವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಪಘಾತ ಆಗುತ್ತೆ. ಆಗ ಅಪಘಾತ ಆದಾಗ ತನ್ನ ಎರಡು ಕಾಲುಗಳನ್ನು ಕಳ್ಕೊತಾನೆ. ಕಳ್ಕೊಂಡಾಗ ಅವನ ಉತ್ತಮ ಫುಟ್ಬಾಲ್ ಆಟಗಾರನಾಗಬೇಕು, ವಿಶ್ವದ ಒಳ್ಳೆಯ ಗೋಲ್ ಕೀಪರ್ ಆಗಬೇಕು ಅಂತಕ್ಕಂತಹ ಆಸೆ ನುಚ್ಚು ನೂರಾಗುತ್ತೆ. ಆದರೂ ಸಹ ಧೈರ್ಯಗೆಡದೆ, ಆತ್ಮಸ್ಥೈರ್ಯವನ್ನು ಕಳೆದುಕೊಳ್ಳದೆ ಅವನು ಆ ಕಾಲೋದ್ರೇನು ಪರವಾಗಿಲ್ಲ ಅಂತ ಒಂದು ಸಂಗೀತ ಅಭ್ಯಾಸವನ್ನು ಮತ್ತು ಗಿಟಾರ್ ನುಡಿಸ್ತಕ್ಕಂಥ ಅಭ್ಯಾಸವನ್ನು ಮಾಡಿ ಅದರಲ್ಲೇ ಪ್ರಮುಖವಾಗಿ ಖ್ಯಾತಿಯನ್ನು ಪಡೆದಂತಹ ಈ ಒಂದು ಸ್ಪೇನ್ ದೇಶದ ಯುವಕನ ಅಥವಾ ಜೂಲಿಯೋ ಇಗ್ಲೇಷಿಯಸ್ನ ಒಂದು ವ್ಯಕ್ತಿಯ ಚಿತ್ರಣವನ್ನು ಪರಿಚಯ ಮಾಡಿಕೊಳ್ಳೋಣ ಈ ದಿನದ ತರಗತಿಯಲ್ಲಿ. ಮಕ್ಕಳೇ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕನ್ನಡ ಆನ್ಲೈನ್ ತರಗತಿಗೆ ಸ್ವಾಗತ. ಈ ದಿನ ತೆಗೆದುಕೊಂಡಿರುವ ತರಗತಿ 6ನೇ ತರಗತಿ, ವಿಷಯ ಕನ್ನಡ, ಆಯ್ದ ಭಾಗ ಎದೆಗುಂದದ ಧೀರರು ಗದ್ಯ. ಈ ಗದ್ಯದ ಮುಂದುವರೆದ ಭಾಗವನ್ನು ಈ ದಿನದ ತರಗತಿಯಲ್ಲಿ ಪ್ರಾರಂಭ ಮಾಡೋಣ. ಮಕ್ಕಳೇ, ನಾವು ಕಳೆದ ತರಗತಿಯಲ್ಲಿ ಅಂದರೆ ಎದೆಗುಂದದ ಧೀರರು ಗದ್ಯವನ್ನು ಬರೆದಂತಹ ಲೇಖಕರಾದ ಎಂ.ಎನ್. ಸುಂದರರಾಜರವರ ಬಗ್ಗೆ ಲೇಖಕರ ಪರಿಚಯವನ್ನು ಅಥವಾ ಕೃತಿಕಾರರ ಪರಿಚಯವನ್ನು ತಿಳ್ಕೊಂಡಿದ್ವಿ. ಅದಕ್ಕೆ ಸಂಬಂಧಿಸಿದಂತೆ ಅಂದರೆ ಎಂ.ಎನ್. ಸುಂದರರಾಜರವರು ಬರೆದಿರುವ ಕೃತಿಗಳಾವುವು ಎನ್ನುವ ಪ್ರಶ್ನೆಗೆ ಎಂ.ಎನ್. ಸುಂದರರಾಜರವರು ಹುಡುಕಾಟ, ನನ್ನ ಜೀವನ ಮತ್ತು ನನ್ನ ಹಾದಿ ಎಂಬ ಪ್ರಮುಖ ಎರಡು ಕೃತಿಗಳನ್ನು ಬರೆದಿದ್ದಾರೆ. ಎಂ.ಎನ್. ಸುಂದರರಾಜರವರು ಹುಡುಕಾಟ, ನನ್ನ ಜೀವನ ಮತ್ತು ನನ್ನ ಹಾದಿ ಎಂಬ ಕೃತಿಗಳನ್ನು ಬರೆದಿದ್ದಾರೆ. ನಂತರ ಜೂಲಿಯೋ ಇಗ್ಲೇಷಿಯಸ್ ವ್ಯಕ್ತಿ ಚಿತ್ರಣದ ಆಕಾರ ಗ್ರಂಥ ಯಾವುದು? ಜೂಲಿಯೋ ಇಗ್ಲೇಷಿಯಸ್ ವ್ಯಕ್ತಿ ಚಿತ್ರಣದ ಆಕಾರ ಗ್ರಂಥ ಯಾವುದು ಅಂತನಾದರೂ ಕೇಳ್ಬೋದು, ಅಥವಾ ಜೂಲಿಯೋ ಇಗ್ಲೇಷಿಯಸ್ ವ್ಯಕ್ತಿ ಚಿತ್ರಣದ ಪ್ರಮುಖ ವ್ಯಕ್ತಿ ಚಿತ್ರಣವನ್ನು ಯಾವ ಒಂದು ಪುಸ್ತಕದಿಂದ ಆರಿಸಿಕೊಳ್ಳಲಾಗಿದೆ ಅಥವಾ ಯಾವ ಗ್ರಂಥದಿಂದ ಆರಿಸಿಕೊಳ್ಳಲಾಗಿದೆ ಎಂದು ಸಹ ಕೇಳ್ಬೋದು.
ಹಾಗೆ ಜೂಲಿಯೋ ಇಗ್ಲೇಷಿಯಸ್ ವ್ಯಕ್ತಿ ಚಿತ್ರಣವನ್ನು ಹಿರಿಯರ ಹಾದಿ ಎಂಬ ಪುಸ್ತಕದಿಂದ ಆರಿಸಿಕೊಳ್ಳಲಾಗಿದೆ. ಅಥವಾ ಜೂಲಿಯೋ ಇಗ್ಲೇಷಿಯಸ್ ವ್ಯಕ್ತಿ ಚಿತ್ರಣದ ಆಕಾರ ಗ್ರಂಥ ಹಿರಿಯರ ಹಾದಿ ಅಂತಲೂ ಹೇಳ್ಬೋದು. ಇಷ್ಟು ಕಳೆದ ತರಗತಿಗೆ ಸಂಬಂಧಿಸಿದಂತಹ ಪುನರಾವರ್ತನೆ ಪ್ರಶ್ನೆ ಮತ್ತು ಉತ್ತರಗಳು. ಪಾಠ 9, ಎದೆಗುಂದದ ಧೀರರು. ಗದ್ಯವನ್ನು ಬರೆದ ಲೇಖಕರು MN Sundararaja. ಇಲ್ಲಿ ಕಾಣ್ತಾ ಇರ್ತಕ್ಕಂಥ ವ್ಯಕ್ತಿ ಸ್ಪೇನ್ ದೇಶದ ಯುವಕ ಜೂಲಿಯೋ ಇಗ್ಲೇಷಿಯಸ್. ನಾವು ಮೊದಲೇದಾಗಿ ಈ ದಿನದ ತರಗತಿಯಲ್ಲಿ ಜೂಲಿಯೋ ಇಗ್ಲೇಷಿಯಸ್ ಅಂತಕ್ಕಂತಹ ವ್ಯಕ್ತಿಯ ಬಗ್ಗೆ, ಆತನು ಮಾಡಿದಂತಹ ಸಾಧನೆ ಬಗ್ಗೆ ಮತ್ತೆ ಅವನ ಒಂದು ವ್ಯಕ್ತಿತ್ವದ ಬಗ್ಗೆ, ಹೇಗೆ ಧೈರ್ಯಗುಂದದೆ ತನ್ನ ಜೀವನವನ್ನು ಹೇಗೆ ಆತ್ಮಸ್ಥೈರ್ಯವನ್ನು ತೆಗೆದುಕೊಂಡು ಸಾಧನೆಯನ್ನು ಮಾಡ್ದ ಅಂತಕ್ಕಂಥ ವಿಷಯಕ್ಕೆ ಸಂಬಂಧಿಸಿದಂತೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ನಾನು ಗದ್ಯವನ್ನು ಓದ್ತೇನೆ, ಗಮನಿಸಿ ಮಕ್ಕಳೇ. ಸ್ಪೇನ್ ದೇಶದ ಬಾಲಕ ಜೂಲಿಯೋ ಇಗ್ಲೇಷಿಯಸ್ ತನ್ನ 10ನೆಯ ವಯಸ್ಸಿನಲ್ಲಿಯೇ ಫುಟ್ಬಾಲ್ ಆಟಗಾರನಾಗುವ ಕನಸು ಕಂಡನು. ದಿನದ ಹೆಚ್ಚಿನ ಭಾಗವನ್ನು ಫುಟ್ಬಾಲ್ ಆಡುವುದರಲ್ಲೇ ಕಳೆದನು. ತಾನು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಭಾಗವಹಿಸಬೇಕೆಂಬ ಆಸೆ, ದೇಶಕ್ಕೆ ಕೀರ್ತಿ ತರಬೇಕೆಂಬ ಹಂಬಲ. ಅದಕ್ಕಾಗಿ ರಿಯಲ್ ಮ್ಯಾಡ್ರಿಡ್ ಕ್ಲಬ್ ಸೇರಿದ. ನಿರಂತರ ಅಭ್ಯಾಸ ಮಾಡಿದ. ತನ್ನ 20ನೆಯ ವಯಸ್ಸಿಗೆ ಉತ್ತಮ ಗೋಲ್ ಕೀಪರ್ ಎಂಬ ಖ್ಯಾತಿ ಪಡೆದನು. ರಾಷ್ಟ್ರ ಮಟ್ಟಕ್ಕೆ ಬೆಳೆದನು. ಆದರೆ 1963ರಲ್ಲಿ ಸ್ನೇಹಿತರ ಜೊತೆ ಕಾರಿನಲ್ಲಿ ಹೋಗುವಾಗ ಭೀಕರ ಅಪಘಾತಕ್ಕೆ ಒಳಗಾದ. ಆಸ್ಪತ್ರೆ ಸೇರಿದ. ಅಲ್ಲಿ ಚಿಕಿತ್ಸೆಯೇನೋ ನಡೆಯಿತು, ಆದರೆ ಸೊಂಟದ ಕೆಳಭಾಗ ಸಂಪೂರ್ಣ ಶಕ್ತಿಯನ್ನು ಕಳೆದುಕೊಂಡನು. ಇದರಿಂದ ವಿಶ್ವದ ಗೋಲ್ಕೀಪರನಾಗುವ ಅವನ ಕನಸು ನುಚ್ಚು ನೂರಾಯಿತು. ನೋಡಿ ಮಕ್ಕಳೇ, ಜೂಲಿಯೋ ಇಗ್ಲೇಷಿಯಸ್ ಅಂತಕ್ಕಂಥವನು ಸ್ಪೇನ್ ದೇಶದ ಒಬ್ಬ ಬಾಲಕ. ಸ್ಪೇನ್ ದೇಶದ ಬಾಲಕ ಜೂಲಿಯೋ ಇಗ್ಲೇಷಿಯಸ್. ಅಥವಾ ನಿಮಗೆ ಒಂದು ಪ್ರಶ್ನೆ ಕೇಳ್ಬೋದು, ಜೂಲಿಯೋ ಇಗ್ಲೇಷಿಯಸ್ ಯಾವ ದೇಶದವರು ಅಂತ. ಜೂಲಿಯೋ ಇಗ್ಲೇಷಿಯಸ್ ಸ್ಪೇನ್ ದೇಶದವರು. ತನ್ನ 10ನೇ ವಯಸ್ಸಿನಲ್ಲಿಯೇ, ಅಂದ್ರೆ ಇಗ್ಲೇಷಿಯಸ್ 10ನೇ ವಯಸ್ಸಿನಲ್ಲಿ 10 ಇಯರ್ಸ್ ಇದ್ದಾಗ, 10 ವರ್ಷದವರಿದ್ದಾಗ ಫುಟ್ಬಾಲ್ ಆಟಗಾರನಾಗುವಂತಹ ಕನಸನ್ನು ಕಂಡರು. ಅಂದ್ರೆ ಅವರು 10 ವರ್ಷ ವಯಸ್ಸಿನಲ್ಲಿದ್ದಾಗ ನಾನು ಒಂದು ಒಳ್ಳೆ ಫುಟ್ಬಾಲ್ ಆಟಗಾರ ಆಗಬೇಕು ಅಂತಕ್ಕಂಥ ಆಸೆಯನ್ನ, ಕನಸನ್ನ ಹೊಂದಿದ್ರು. ದಿನದ ಹೆಚ್ಚಿನ ಭಾಗವನ್ನು ಫುಟ್ಬಾಲ್ ಆಡುವುದರಲ್ಲೇ ಕಳೆದನು. ಅಂದ್ರೆ ಪ್ರತಿನಿತ್ಯ ಅವರು ಫುಟ್ಬಾಲ್ ಆಟಗಾರನಾಗಬೇಕು ಅಂತ ಕನಸು ಕಂಡಿದ್ರಿಂದ ಪ್ರತಿನಿತ್ಯ ಹೆಚ್ಚಿನ ಸಮಯವನ್ನ ಫುಟ್ಬಾಲ್ ಆಟ ಆಡೋದಕ್ಕೇನೆ ಕಳೀತಾ ಇದ್ರು. ತಾನು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಭಾಗವಹಿಸಬೇಕೆಂಬ ಆಸೆ. ಅವರು ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ಗೆ ಆ ಒಂದು ಸ್ಪರ್ಧೆಯಲ್ಲಿ ಫುಟ್ಬಾಲ್ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಆಸೆ ಜೂಲಿಯೋ ಇಗ್ಲೇಷಿಯಸ್ ಅವ್ರದ್ದಾಗಿತ್ತು. ದೇಶಕ್ಕೆ ಕೀರ್ತಿಯನ್ನ ತರಬೇಕು ಅಂತಕ್ಕಂತಹ ಮಹದಾಕಾಂಕ್ಷೆ, ಹಂಬಲ ಅಂದ್ರೆ ಬಯಕೆ. ನಾನು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟಗಳ ಪಂದ್ಯಗಳಲ್ಲಿ ಭಾಗವಹಿಸಿ ನಮ್ಮ ಒಂದು ದೇಶಕ್ಕೆ ಹೆಸರನ್ನ ತರಬೇಕು, ಕೀರ್ತಿಯನ್ನ ತರಬೇಕು ಅಂತಕ್ಕಂತಹ ಮಹದಾಸೆಯನ್ನ, ಹಂಬಲವನ್ನ ಹೊಂದಿದ್ದಂಥ ವ್ಯಕ್ತಿ ಜೂಲಿಯೋ ಇಗ್ಲೇಷಿಯಸ್ ಆಗಿದ್ರು. ಅದಕ್ಕಾಗಿ ಅವರು ರಿಯಲ್ ಮ್ಯಾಡ್ರಿಡ್ ಕ್ಲಬ್ ಅಂತಕ್ಕಂತಹ ಒಂದು ರಿಯಲ್ ಮ್ಯಾಡ್ರಿಡ್ ಕ್ಲಬ್ಗೆ ಸೇರಿ ಅವರು ನಿರಂತರವಾಗಿ ಫುಟ್ಬಾಲ್ ಅನ್ನ ಅಭ್ಯಾಸ ಮಾಡಿದ್ರು. ನಂತರ ತನ್ನ 20ನೇ ವಯಸ್ಸಿನಲ್ಲಿ, ಅಂದ್ರೆ ಜೂಲಿಯೋ ಇಗ್ಲೇಷಿಯಸ್ 20 ವರ್ಷದವರಿದ್ದಾಗ ಉತ್ತಮ ಗೋಲ್ ಕೀಪರ್ ಎಂಬ ಖ್ಯಾತಿಯನ್ನ ಸಹ ಪಡೆದ್ರು. ಉತ್ತಮವಾದಂತಹ ಗೋಲ್ ಕೀಪರ್ ಅಂತಕ್ಕಂಥ ಖ್ಯಾತಿ ಅಂದ್ರೆ ಹೆಸರನ್ನ ಪಡ್ಕೊಂಡ್ರು. ನಂತರ ರಾಷ್ಟ್ರ ಮಟ್ಟಕ್ಕೆ ಬೆಳೆದರು. ಇವರು ನ್ಯಾಷನಲ್ ಲೆವೆಲ್ ಅಲ್ಲಿ ಗುರುತಿಸ್ಕೊಂಡ್ರು. ಆದರೆ 1963ರಲ್ಲಿ, 1963, 1963ರಲ್ಲಿ ಸ್ನೇಹಿತರ ಜೊತೆ ಅಂದ್ರೆ ಫ್ರೆಂಡ್ಸ್ ಜೊತೆ ಕಾರಿನಲ್ಲಿ ಹೋಗುವಂತ ಸಂದರ್ಭದಲ್ಲಿ ಭೀಕರ ಅಂದ್ರೆ ಭಯಂಕರವಾದಂತಹ ಅಪಘಾತ ಅಂದ್ರೆ ಆಕ್ಸಿಡೆಂಟ್ ಆಗುತ್ತೆ. ಆಗ ಆಸ್ಪತ್ರೆಯಲ್ಲಿ ಸೇರ್ಕೋತಾರೆ. ಅಲ್ಲಿ ಚಿಕಿತ್ಸೆ ಏನು ಅಂದ್ರೆ ಟ್ರೀಟ್ಮೆಂಟ್ ಏನೋ ನಡೆಯುತ್ತೆ. ಆದ್ರೆ ಜೂಲಿಯಸ್ ಇಗ್ಲೇಷಿಯಸ್ ಅವರು ಸೊಂಟದ ಕೆಳಭಾಗವನ್ನ, ತನ್ನ ಸೊಂಟದ ಕೆಳಭಾಗವನ್ನ ಸಂಪೂರ್ಣವಾಗಿ ಶಕ್ತಿಯನ್ನ ಕಳೆದುಕೊಳ್ತಾರೆ. ಅಂದ್ರೆ ಆ ಸೊಂಟದಿಂದ ಕೆಳಭಾಗದ ಭಾಗ ಇರ್ತಕ್ಕಂಥ ಎಲ್ಲ ಭಾಗಗಳು ಸ್ವಾಧೀನವನ್ನ, ತನ್ನ ಶಕ್ತಿಯನ್ನ ಕಳ್ಕೊಳ್ತವೆ. ಇದರಿಂದಾಗಿ ಆತ ಏನ್ ವಿಶ್ವದ ಗೋಲ್ ಕೀಪರ್ ಆಗ್ಬೇಕು ಅಂತಕ್ಕಂಥ ಕನಸು ಇಗ್ಲೇಷಿಯಸ್, ಜೂಲಿಯೋ ಇಗ್ಲೇಷಿಯಸ್ ಅವರ ವಿಶ್ವದ ಗೋಲ್ ಕೀಪರ್ ಆಗ್ಬೇಕು ಅಂತಕ್ಕಂಥ ಕನಸು ನುಚ್ಚು ನೂರಾಯಿತು. ನಂತರ ಜೂಲಿಯೋ ಗುಣಮುಖನಾಗಲು ತುಂಬ ದಿನಗಳು ಬೇಕಾದವು. ಇದರಿಂದ ಅವನಲ್ಲಿ ದುಃಖ, ಕೋಪ ಮನೆ ಮಾಡಿತು. ಮನನೊಂದನು. ನೋವು ಮರೆಯಲು ಹಾಡುಗಳನ್ನು ಬರೆದು ತಾನೇ ಹಾಡತೊಡಗಿದ. ಅವನ ಇಂಪಾದ ಧ್ವನಿ ಗಮನಿಸಿದ ದಾದಿಯೊಬ್ಬಳು ಗಿಟಾರೊಂದನ್ನು ತಂದು ಕೊಟ್ಟಳು. ಅವನೆಂದೂ ಅದುವರೆಗೆ ಗಿಟಾರನ್ನು ಮುಟ್ಟಿರಲಿಲ್ಲ. ಆದರೂ ಗಿಟಾರನ್ನು ನುಡಿಸುತ್ತಾ ಹಾಡತೊಡಗಿದ. ಹೀಗೆ 18 ತಿಂಗಳು ಆಸ್ಪತ್ರೆಯಲ್ಲಿ ಕಳೆದನು. ಈಗ ಜೂಲಿಯೋ ಹಾಡುವುದರಲ್ಲಿ ಮತ್ತು ಗಿಟಾರ್ ನುಡಿಸುವುದರಲ್ಲಿ ಪರಿಣಿತಿ ಪಡೆದನು. ಅದು ಅವನ ಆತ್ಮವಿಶ್ವಾಸವನ್ನು ಹೆಚ್ಚಿಸಿತು. ಹೀಗೆ ಜೂಲಿಯೋ ಅಂದರೆ ತನ್ನ ಸಂಪೂರ್ಣ ಏನು ಸೊಂಟದ ಕೆಳಭಾಗವನ್ನು ಶಕ್ತಿಹೀನತೆಯಾಗಿ ಶಕ್ತಿಯನ್ನು ಕಳ್ಕೊತಾನೆ. ಆಗ ಜೂಲಿಯೋ ಇಗ್ಲೇಷಿಯಸ್ ಆಸ್ಪತ್ರೆಯನ್ನು ಸೇರ್ತಾನೆ. ಜೂಲಿಯೋ ಇಗ್ಲೇಷಿಯಸ್ ಗುಣಮುಖ ಆಗೋದಕ್ಕೆ, ಅಂದರೆ ಅವನು ಮೊದಲಿನ ರೀತಿ ಆಗೋದಕ್ಕೆ ತುಂಬ ದಿನಗಳನ್ನು ತೆಗೆದುಕೊಳ್ತಾನೆ. ಆದ್ರಿಂದ ಅವನಲ್ಲಿ ದುಃಖ ಅಂತಕ್ಕಂಥದ್ದು, ಅಂದರೆ ನೋವು, ದುಃಖ ಪದದ ವಿರುದ್ಧಾರ್ಥಕ ಪದ ಸುಖ, ಅಂದರೆ ಅವನಿಗೆ ನೋವು ಉಂಟಾಗುತ್ತೆ, ತುಂಬ ದುಃಖ ಆಗುತ್ತೆ. ನಾನು ಒಳ್ಳೆ ಗೋಲ್ ಕೀಪರ್ ಆಗಬೇಕು ಅಂತಕ್ಕಂಥ ಆಸೆ ಅವನೇನು ಹೊಂದಿದ್ದ ಅದು ನಿರಾಸೆ ಆಗುತ್ತೆ. ಆದ್ರಿಂದ ಅವನ ಒಂದು ಮನಸ್ಸಿನಲ್ಲಿ ದುಃಖ, ಕೋಪ ಅಂತಕ್ಕಂಥದ್ದು ಸಹಜವಾಗಿ ಉದ್ಭವ ಆಗುತ್ತೆ. ಆದ್ರಿಂದ ಅವನು ಮನನೊಂದನು, ಅಂದರೆ ತುಂಬ ಮನಸ್ಸಿಗೆ ಬೇಜಾರು ಮಾಡ್ಕೊಳ್ತಾನೆ. ನೋವನ್ನ ಮರೆಯೋದಕ್ಕೆ ಹಾಡುಗಳನ್ನು ಬರೆದು ತಾನೇ ಹಾಡತೊಡಗಿದ. ಅಂದ್ರೆ ತನ್ನಲ್ಲಿ ಆದಂತಹ ನೋವನ್ನ, ದುಃಖವನ್ನ, ಕೋಪವನ್ನ ಮರೆಯೋದಕ್ಕೋಸ್ಕರ ತಾನು ಹಾಡುಗಳನ್ನ ಬರೆದು ಸ್ವತಃ ಆ ಹಾಡುಗಳನ್ನ ಜೂಲಿಯೋ ಇಗ್ಲೇಷಿಯಸ್ನೇ ಹಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ನಂತರ ಈ ಅವನ ಹಿಂಪಾದ ಧ್ವನಿ ಗಮನಿಸಿದ ದಾದಿಯೊಬ್ಬಳು ಈ ಜೂಲಿಯೋ ಇಗ್ಲೇಷಿಯಸ್ ಹಾಡ್ತಕ್ಕಂತಹ ಹಾಡನ್ನ, ಅಂದ್ರೆ ಉತ್ತಮವಾದಂತಹ ಇಂಪಾದ ಮಧುರವಾದಂತಹ ಧ್ವನಿಯಿಂದ ಹಾಡ್ತಕ್ಕಂತಹ ಹಾಡನ್ನ ಗಮನಿಸಿದಂತಹ ದಾದಿ, ಅಂದ್ರೆ ಸೇವಕಿ ಅಂತ ಹೇಳ್ತೀವಲ್ಲ, ಸಿಸ್ಟರ್ ಅಂತ, ಅವರು ಒಂದು ಗಿಟಾರನ್ನ ತಂದು ಇಗ್ಲೇಷಿಯಸ್ಗೆ ಕೊಡ್ತಾಳೆ. ಅವನೆಂದೂ ಅದುವರೆಗೆ, ಅಂದ್ರೆ ಜೂಲಿಯೋ ಇಗ್ಲೇಷಿಯಸ್ ಅಲ್ಲೇ ತನಕ ಯಾವತ್ತೂ ಗಿಟಾರನ್ನ ಮುಟ್ಟಿರೋದಿಲ್ಲ. ಆದ್ರೆ ಗಿಟಾರನ್ನ ನುಡ್ಸೋದಕ್ಕೆ, ನುಡಿಸ್ಕೊಂಡು ಹಾಡೋದಕ್ಕೆ ಪ್ರಯತ್ನವನ್ನ ಪಡ್ತಾನೆ. ಹೀಗೆ 18 ತಿಂಗಳು ಆಸ್ಪತ್ರೆಯಲ್ಲಿ ಕಳೆದನು. ತಾನು ಚಿಕಿತ್ಸೆಯನ್ನ ಪಡೆಯೋದಕ್ಕಂತ ಆಸ್ಪತ್ರೆಯಲ್ಲಿದ್ದಾಗ 18 ತಿಂಗಳು ಗಿಟಾರನ್ನ ನುಡಿಸ್ಕೊಂಡು ಹಾಡ್ಕೊಂಡು ಹೀಗೇನೆ 18 ತಿಂಗಳು ಅಂದ್ರೆ ಸುಮಾರು 1.5 ವರ್ಷಗಳ ಕಾಲ ಆಸ್ಪತ್ರೆಯಲ್ಲಿ ಕಳೀತಾನೆ. ನಂತರ ಈಗ ಜೂಲಿಯೋ ಇಗ್ಲೇಷಿಯಸ್ ಆಡುವುದರಲ್ಲಿ ಮತ್ತು ಗಿಟಾರನ್ನು ನುಡಿಸೋದ್ರಲ್ಲಿ ಪರಿಣಿತಿಯನ್ನು ಪಡೆದನು. ಅಂದರೆ ತಾನು ಉತ್ತಮ ಗೋಲ್ ಕೀಪರ್ ಆಗಬೇಕು ಅಂತಕ್ಕಂಥ ಏನು ಬಯಕೆಯನ್ನ, ಆಸೆಯನ್ನ ಹೊಂದಿದ್ದೆ. ಆದರೆ ಒಂದು ಅಪಘಾತದಿಂದ ಆ ಆಸೆ ನುಚ್ಚು ನೂರಾಯಿತು. ಆದರೆ ಆತ ಗೋಲ್ ಕೀಪರ್ ಆಗುವಂಥ ಬಯಕೆ ನೆರವೇರಲಿಲ್ಲ ಅಂದ್ರೂ ಪರವಾಗಿಲ್ಲ ಅಂತೇಳಿ ಗಿಟಾರನ್ನ ನುಡಿಸೋದು ಮತ್ತು ಹಾಡನ್ನ ಹಾಡೋದನ್ನ ಕಲಿತು ಮತ್ತೆ ಅವನು ಅದರಲ್ಲಿ ಪರಿಣಿತಿಯನ್ನ ಮತ್ತೆ ಹೆಸರನ್ನ ಪಡ್ಕೊಂಡ, ಅಭ್ಯಾಸವನ್ನ ಮಾಡಿ ಯಶಸ್ಸನ್ನ ಸಾಧಿಸ್ದ. ಅದು ಅವನ ಆತ್ಮವಿಶ್ವಾಸವನ್ನ ಹೆಚ್ಚಿಸಿತು. ಅಂದ್ರೆ ನನಗೆ ಯಾವ್ದು ಆಗ್ಬೇಕಂತ ಅಂದ್ಕೊಂಡಿದ್ನೋ ಅದಾಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಯಾವ್ದು ನನ್ನಿಂದ ಮಾಡೋದಕ್ಕೆ ಸಾಧ್ಯನೋ ಅದನ್ನ ಮಾಡಿ ನಾನು ಅದರಲ್ಲಿ ಯಶಸ್ಸನ್ನ ಗಳಿಸ್ಬೇಕು ಅಂತಕ್ಕಂಥ ಆತ್ಮವಿಶ್ವಾಸವನ್ನ ಹೊಂದಿ ಈಗ ಜೂಲಿಯೋ ಇಗ್ಲೇಷಿಯಸ್ ಹಾಡನ್ನ ಹಾಡೋದ್ರಲ್ಲಿ ಮತ್ತೆ ಗಿಟಾರನ್ನ ನುಡಿಸೋದ್ರಲ್ಲಿ ಯಶಸ್ವಿಯನ್ನ ಪಡ್ಕೊಂಡ. ಇಷ್ಟು ಜೂಲಿಯೋ ಇಗ್ಲೇಷಿಯಸ್ ರವರ ವ್ಯಕ್ತಿ ಚಿತ್ರಣದ ಬಗ್ಗೆ ಈ ದಿನದ ತರಗತಿಯಲ್ಲಿ ತಿಳ್ಕೊಂಡಿದ್ದೀವಿ. ಮುಂದುವರೆದ ಭಾಗದ ವಿವರಣೆಯನ್ನ ಮುಂದಿನ ತರಗತಿಯಲ್ಲಿ ತಿಳಿಯೋಣ. ಸಾರಾಂಶವನ್ನ ತಿಳಿಯೋಣ ಅಂದ್ರೆ ಮಕ್ಕಳೇ, ಸಮ್ಮರಿ. ಜೂಲಿಯೋ ಇಗ್ಲೇಷಿಯಸ್ ಸ್ಪೈನ್ ದೇಶದ ಬಾಲಕ. ತನ್ನ 10ನೇ ವಯಸ್ಸಿನಲ್ಲಿ ಫುಟ್ಬಾಲ್ ಆಟಗಾರನಾಗುವ ಕನಸು ಕಂಡನು. ದಿನದ ಹೆಚ್ಚಿನ ವೇಳೆಯನ್ನು ಫುಟ್ಬಾಲ್ ಆಡುವುದರಲ್ಲೇ ಕಳೆದನು. ಅಂದರೆ ಜೂಲಿಯೋ ಇಗ್ಲೇಷಿಯಸ್ ಸ್ಪೇನ್ ದೇಶದ ಒಬ್ಬ ಬಾಲಕ ತನ್ನ 10ನೇ ವಯಸ್ಸಿನಲ್ಲಿನೇ ಫುಟ್ಬಾಲ್ ಆಟಗಾರನಾಗಬೇಕು ಅಂತಕ್ಕಂಥ ಕನಸನ್ನ ಹೊಂದಿದ್ದ, ಆಸೆಯನ್ನು ಹೊಂದಿದ್ದ. ಆದ್ರಿಂದ ಪ್ರತಿದಿನ ಹೆಚ್ಚಿನ ಸಮಯವನ್ನ ಫುಟ್ಬಾಲ್ ಆಟವನ್ನು ಆಡೋದ್ರಲ್ಲಿನೇ ಕಳೀತಾ ಇದ್ದ. ತಾನು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಭಾಗವಹಿಸಬೇಕು, ನಮ್ಮ ದೇಶಕ್ಕೆ ಕೀರ್ತಿಯನ್ನು ತರಬೇಕು ಅಂತಕ್ಕಂಥ ಹಂಬಲ ಮತ್ತೆ ಬಯಕೆ ಜೂಲಿಯೋ ಇಗ್ಲೇಷಿಯಸ್ದಾಗಿತ್ತು. ಅದಕ್ಕಾಗಿ ರಿಯಲ್ ಮ್ಯಾಡ್ರಿಡ್ ಕ್ಲಬ್ಬನ್ನು ಸೇರಿ ನಿರಂತರವಾಗಿ ಫುಟ್ಬಾಲ್ ಆಟವನ್ನು ಅಭ್ಯಾಸ ಮಾಡ್ತಾ ಇದ್ದ. ಇದರಿಂದ 20ನೇ ವಯಸ್ಸಿಗೆ ಉತ್ತಮ ಗೋಲ್ ಕೀಪರ್ ಎಂಬ ಖ್ಯಾತಿಯನ್ನು ಸಹ ಪಡ್ಕೊಂಡ. ನಂತರ ರಾಷ್ಟ್ರ ಮಟ್ಟಕ್ಕೆ ಇವನ ಒಂದು ಹೆಸರನ್ನ ಗುರುತಿಸ್ಕೊಂಡ. 1963ರಲ್ಲಿ ಸ್ನೇಹಿತರ ಜೊತೆ ಕಾರಿನಲ್ಲಿ ಹೋಗುವಾಗ ಭೀಕರವಾದಂಥ ಅಪಘಾತಕ್ಕೆ ಒಳಗಾಗಿ ಸೊಂಟದ ಕೆಳಭಾಗವನ್ನ ಸಂಪೂರ್ಣ ಶಕ್ತಿಯನ್ನ ಕಳೆದುಕೊಂಡನು. ಇದರಿಂದ ಅವನು ವಿಶ್ವದ ಗೋಲ್ ಕೀಪರ್ ಆಗಬೇಕು ಅಂತಕ್ಕಂಥ ಅವನ ಆಸೆ ನುಚ್ಚು ನೂರಾಯಿತು.
ನಂತರ ಮಕ್ಕಳೇ, ಜೂಲಿಯೋ ಗುಣಮುಖನಾಗಲು ತುಂಬಾ ದಿನಗಳು ಬೇಕಾದವು. ಇದರಿಂದ ಅವನಲ್ಲಿ ದುಃಖ, ಕೋಪ ಮನೆ ಮಾಡಿತು. ಮನನೊಂದನು. ನೋವು ಮರೆಯಲು ಹಾಡುಗಳನ್ನು ಬರೆದು ತಾನೇ ಹಾಡತೊಡಗಿದನು. ಅಂದ್ರೆ ಜೂಲಿಯೋ ಇಗ್ಲೇಷಿಯಸ್ ಅಪಘಾತದಿಂದ ಆಸ್ಪತ್ರೆಯನ್ನ ಸೇರ್ತಾನೆ. ಆದ್ರಿಂದ ಗುಣಮುಖ ಆಗೋದಕ್ಕೆ ತುಂಬಾ ದಿನಗಳನ್ನೇ ಸಮಯವನ್ನ ಬೇಕಾಗುತ್ತೆ. ಇದರಿಂದ ಅಂದ್ರೆ ಸಹಜವಾಗಿ ಜೂಲಿಯೋ ಇಗ್ಲೇಷಿಯಸ್ಗೆ ದುಃಖ, ಕೋಪ ಅಂತಕ್ಕಂಥದ್ದು ಮನಸ್ಸಿನಲ್ಲಿ ಮೂಡುತ್ತೆ. ಇದರಿಂದ ಮನನೊಂದು ನೋವನ್ನ ಮರೆಯೋದಕ್ಕೋಸ್ಕರ ಹಾಡುಗಳನ್ನ ತಾನೇ ಸ್ವತಃ ಬರೆದು ಹಾಡಲು ಪ್ರಾರಂಭ ಮಾಡ್ತಾನೆ. ಇವನ ಇಂಪಾದ ಧ್ವನಿಯನ್ನ ಗಮನಿಸಿದ ದಾದಿ ಅಂದ್ರೆ ಸೇವಕಿಯೊಬ್ಬಳು ಗಿಟಾರೊಂದನ್ನ ತಂದು ಜೂಲಿಯೋ ಇಗ್ಲೇಷಿಯಸ್ಗೆ ಕೊಡ್ತಾಳೆ. ಆದ್ರಿಂದ ಅವನೆಂದೂ ಅದುವರೆಗೆ ಗಿಟಾರನ್ನ ಮುಟ್ಟೇ ಇರಲಿಲ್ಲ. ಆದ್ರೆ ಗಿಟಾರನ್ನ ನುಡಿಸ್ತಾ ಹಾಡನ್ನ ಹಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಹೀಗೆ 18 ತಿಂಗಳು ಆಸ್ಪತ್ರೆಯಲ್ಲಿ ಕಳೆದನು. ಈ ಸಮಯದಲ್ಲಿ ಜೂಲಿಯೋ ಇಗ್ಲೇಷಿಯಸ್ ಹಾಡುವುದರಲ್ಲಿ ಹಾಗೂ ಗಿಟಾರನ್ನ ನುಡಿಸೋದ್ರಲ್ಲಿ ಪರಿಣಿತಿಯನ್ನ ಅಂದ್ರೆ ಯಶಸ್ಸನ್ನ ಪಡಿತಾನೆ. ಇದರಿಂದ ಅವನಲ್ಲಿ ಆತ್ಮವಿಶ್ವಾಸ, ಸೆಲ್ಫ್ ಕಾನ್ಫಿಡೆಂಟ್ ಅಂತ ಹೇಳ್ತೀವಲ್ಲ, ಆತ್ಮವಿಶ್ವಾಸ ಅಂತಕ್ಕಂಥದ್ದು ಹೆಚ್ಚಾಗುತ್ತೆ. ಅಂದ್ರೆ ನಾನು ಗೋಲ್ ಕೀಪರ್ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಒಳ್ಳೆಯ ಹಾಡುಗಾರ ಮತ್ತು ಗಿಟಾರ್ನನ್ನು ನುಡಿಸೋದ್ರಲ್ಲಿ ಪರಿಣಿತಿಯನ್ನ ಹೊಂದಬಹುದು ಅಂತಕ್ಕಂತಹ ಕಾನ್ಫಿಡೆಂಟ್ ಅಂತಕ್ಕಂಥದ್ದು ಜೂಲಿಯೋ ಇಗ್ಲೇಷಿಯಸ್ಗೆ ಹುಟ್ಟುತ್ತೆ. ತಾನೇ ಹಾಡುಗಳನ್ನ ಬರೆದು ಹಾಡಿನಲ್ಲಿ ತಲ್ಲೀನನಾದ. ಇಷ್ಟು ಸಾರಾಂಶ. ಪದಗಳ ಅರ್ಥ: ಅನಿವಾರ್ಯ, ತಪ್ಪಿಸಲಾಗದ, ಆಲ್ಬಮ್, ಹಾಡುಗಳ ಧ್ವನಿಸುರುಳಿ, ಗಿಟಾರ ಅಂದ್ರೆ ಸಂಗೀತದ ಒಂದು ತಂತಿವಾದ್ಯ, ಸ್ಫೂರ್ತಿ, ಪ್ರೇರಣೆ, ಪರಿಣತಿ, ಕುಶಲತೆ, ಸ್ಕಿಲ್ ಅಂತೀವಲ್ಲ ಅದು, ಭೀಕರ, ಭಯಂಕರ. ಇಷ್ಟು ಪದಗಳ ಅರ್ಥ ಮಕ್ಕಳೇ. ನೀವು ವಿಡಿಯೋವನ್ನು ವಾಚ್ ಮಾಡಿ, ವಿಡಿಯೋವನ್ನು ನೋಡಿ, ಹಾಗೆ ಕೊಟ್ಟಿರುವಂತಹ ವಿವರಣೆಯನ್ನು ಅರ್ಥೈಸ್ಕೊಳ್ಳಿ ಮತ್ತು ಪದಗಳ ಅರ್ಥವನ್ನು ಅಭ್ಯಾಸ ಮಾಡಿ ಎಂದು ಹೇಳುತ್ತಾ ಈ ದಿನದ ತರಗತಿಯನ್ನು ಮುಕ್ತಾಯ ಮಾಡುತ್ತೇನೆ. ಧನ್ಯವಾದಗಳೊಂದಿಗೆ ನಿಮ್ಮ ವಿನುತಾ.